ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಯನ್ನ ಮಾಡಬೇಕು ಅನ್ನುವಂಥ ಉದ್ದೇಶ ಏನಿತ್ತು, ಅದರ ಹಿನ್ನೆಲೆ ಇನ್ನೊಂದು ಹೇಳ್ತೀನಿ ನಿಮಗೆ. ಅಯೋಧ್ಯೆಯ ಮಂದಿರ ಹಿಂಭಾಗದಲ್ಲೇನೆ ಕಾಣಿಸುತ್ತೆ ಇಲ್ಲಿ, ಬಟ್ ಈಗ ತುಂಬಾ ಮಂಜಿರೋದ್ರಿಂದ ಕಾಣಿಸ್ತಾ ಇಲ್ಲ. ಇದರ ಮುಂಭಾಗದಲ್ಲೇನೆ 8ನೇ ನವೆಂಬರ್ 2019ರಂದು ಈ ಬಾಲರಾಮನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ ಇಲ್ಲೇ. ಇದಾಗಿ ಮಾರನೇ ದಿನವೇ ಸುಪ್ರೀಂಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ಕೊಡುತ್ತೆ. ಅದು ಅಯೋಧ್ಯೆಯ ರಾಮ ಜನ್ಮಭೂಮಿಯ ವಿಚಾರದಲ್ಲಿ. ಅದ್ಭುತವಾಗಿರುವಂತಹ ಕ್ಷಣ. ಸೊ ಹಾಗಾಗಿ ಈ ಕಡೆಗೆ ಬಂದ್ರೆ ಇಲ್ಲೂ ಕೂಡ ಒಂದ್ಸಲ ನೀವು ದರ್ಶನವನ್ನ ಮಾಡ್ಕೊಂಡು ಹೋಗಿ, ಈ ಬಾಲರಾಮನನ್ನ ನೀವು ನೋಡಬಹುದು.
ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ.